ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಏನು ನರೇಗಾ ಕಾರ್ಮಿಕರು ಯಮಕನಮರಡಿ ಗ್ರಾಮದ ಹಿಡಕಲ್ ಗ್ರಾಮದಿಂದ ಆ, ಅವರು ಯಮಕನಮರಡಿ ಗ್ರಾಮಕ್ಕೆ ಹೋಗ್ತಾ ಇದ್ರು ನರೇಗಾ ಕೆಲಸಕ್ಕಾಗಿ. ಗೂಡ್ಸ್ ವಾಹನದಲ್ಲಿ ಹೋಗುತ್ತಿರುವಾಗ ಬುಲೆಟ್ ಒಂದು ಅಡ್ಡ ಬಂದಿದೆ. ಹೀಗಾಗಿ ಆ, ಗೂಡ್ಸ್ ವಾಹನದಲ್ಲಿ ಗೂಡ್ಸ್ ವಾಹನ ಪಲ್ಟಿಯಾದ ಕಾರಣ ಇಪ್ಪತ್ತೈದಕ್ಕೂ ಹೆಚ್ಚು ನರೇಗಾ ಕಾರ್ಮಿಕರು ಗಾಯಗೊಂಡಿದ್ದಾರೆ. ಈ ಘಟನೆ ಆ, ಯಮಕನಮರಡಿ ಹತ್ತಿರದ ಹೊಸೂರು ಗ್ರಾಮದ ಹತ್ತಿರ ನಡೆದಿದೆ. ಏನು ಆ, ಗೂಡ್ಸ್ ವಾಹನದಲ್ಲಿ ಯಮಕನಮರಡಿ ಗ್ರಾಮದಿಂದ ಹಿಡಕಲ್ ಡ್ಯಾಮ್ಗೆ ಆ, ನರೇಗಾ ಕಾರ್ಮಿಕರು ಹೊರಟಿದ್ರು. ಈ ಹೋಗುವಂತ ಗೂಡ್ಸ್ ವಾಹನದಲ್ಲಿ ನರೇಗಾ ಕಾರ್ಮಿಕರು ಹೊರಟಿರುವಂತಹ ಸಂದರ್ಭದಲ್ಲಿ ಆ, ಒಂದು ಬುಲೆಟ್ ಅಡ್ಡ ಬಂದ ಪರಿಣಾಮವಾಗಿ ನಿಯಂತ್ರಣ ತಪ್ಪಿ ಗೂಡ್ಸ್ ವಾಹನ ಪಲ್ಟಿಯಾದ ಕಾರಣ ಇಪ್ಪತ್ತೈದಕ್ಕೂ ಹೆಚ್ಚು ನರೇಗಾ ಕಾರ್ಮಿಕರು ಆ, ಗಾಯಗೊಂಡಿದ್ದಾರೆ. ಈ ಎಲ್ಲ ಗಾಯಾಳುಗಳನ್ನ ಬೆಳಗಾವಿಯ ಜಿಲ್ಲಾ ಆಸ್ಪತ್ರೆಗೆ ಆ, ಕ್ರೂಸರ್ ವಾಹನದ ಮೂಲಕ ಅವರನ್ನ ಆ, ಸಾಗಿಸಲಾಗಿದೆ. ಆ, ಹೀಗಾಗಿ ಏನು ಗಾಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಮ್, ಏನು ಗಂಭೀರವಾಗಿ ಗಾಯಗೊಂಡಿರುವಂತಹ ಕಾರ್ಮಿಕರನ್ನ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಆ, ಸೇರಿಸಲಾಗಿದೆ. ಅಲ್ಲಿಯ ಸಾರ್ವಜನಿಕರು ಸ್ಥಳಕ್ಕೆ ದೌಡಾಯಿಸಿ ಆ, ಗಾಯಾಳುಗಳನ್ನ ಆಸ್ಪತ್ರೆಗೆ ಸಾಗಿಸುವಂತಹ ಕಾರ್ಯದಲ್ಲಿ ಮ್, ಅವರು ಸಹಾಯವನ್ನು ಕೂಡ ಮಾಡಿದ್ರು. ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗ ಎಲ್ಲ ಕಾರ್ಮಿಕರ ಸಂಬಂಧಿಕರು ಕೂಡ ಸೇರಿರುವುದರಿಂದ ಮತ್ತು ಅವರಿಗೆ ಮ್, ಎಲ್ಲ ಆ, ವೈದ್ಯರು ಕೂಡ ಈಗ ಅಲ್ಲಿ ಧಾವಿಸಿದ್ದಾರೆ. ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯ ಎಲ್ಲ ವೈದ್ಯರು ಕೂಡ ಧಾವಿಸಿ ಗಾಯಾಳುಗಳಿಗೆ ಸೂಕ್ತವಾದಂತಹ ಚಿಕಿತ್ಸೆಯನ್ನ ಆ, ನೀಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತೊಂದು ದುರಂತ ಅವಘಡ ಅಪಘಾತ ಬೆಳಗಾವಿಯ ಮ್, ಏನು ಯಮಕನಮರಡಿ ಹತ್ತಿರದ ಹೊಸೂರು ಗ್ರಾಮದ ಹತ್ತಿರ ಆ, ನಡೆದಿದೆ. ನರೇಗಾ ಕಾರ್ಮಿಕರು ಇವತ್ತು ಬೆಳಿಗ್ಗೆ ಎಂದಿನಂತೆ ಅವರು ತಮ್ಮ ಕೆಲಸಕ್ಕೆ ಹೊರಟಿದ್ರು ಗೂಡ್ಸ್ ವಾಹನದಲ್ಲಿ. ಆ ಗೂಡ್ಸ್ ವಾಹನ ಹೊಸೂರು ಗ್ರಾಮದ ಹತ್ತಿರ ಪಲ್ಟಿಯಾಗಿರುವ ಕಾರಣ ಇಪ್ಪತ್ತೈದಕ್ಕೂ ಹೆಚ್ಚು ಕಾರ್ಮಿಕರು ಆ, ಗಾಯಗೊಂಡಿದ್ದಾರೆ. ಕೆಲವು ಜನ ಬಹಳ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಹೀಗಾಗಿ ಮ್, ಅಲ್ಲಿಯ ಸಾರ್ವಜನಿಕರು ಎಲ್ಲ ಗಾಯಾಳುಗಳನ್ನ ಆ, ಕ್ರೂಸರ್ ವಾಹನದಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಆ, ಸೇರಿಸಿದ್ದಾರೆ. ಈಗ ಎಲ್ಲ ಗಾಯಾಳುಗಳಿಗೆ ಬೆಳಗಾವಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್, ಇದು ನಿಮ್ಮ ಸುದ್ದಿ ಡಾಟ್ ಕಾಮ್.
ಸರಿಮ್ಮ, ಹಿಂಗ್ ಸರಿಮ್ಮ.